ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಮಕ್ಕಳಿಗೆ ಅಂದ್ರೆ ಚಿಕ್ಕ ಮಕ್ಕಳಿಗೆ ಅಂದ್ರೆ ಹುಟ್ಟಿದಾದ್ಮೇಲೆ ಆ, ನವಜಾತ ಮಕ್ಕಳಿಗೆ ತಲೆ ಸ್ನಾನ ಎಷ್ಟು ಸರಿ ಮಾಡಿಸ್ಬೇಕು, ದಿನಾ ಸ್ನಾನ ಮಾಡಿಸ್ಬೇಕಾ ತಲೆ ಸ್ನಾನ? ಆಮೇಲೆ ಕೆಲವೊಬ್ಬರು ದಿನಾಲೂ ಸಹ ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಿಸ್ತಾ ಇರ್ತಾರೆ. ತಲೆ ಸ್ನಾನ ಮಾಡಿಸದೇ ಇದ್ರೂ ಸಹ ಮೈಗೆ ಸ್ನಾನ ಮಾಡಿಸ್ತಾ ಇರ್ತಾರೆ ಮಕ್ಕಳಿಗೆ. ಭಾರತ ದೇಶದಲ್ಲಿ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಾಗಿ ಸ್ನಾನ ಮಾಡಿಸುವ ಒಂದು ರೂಢಿ ಚಾಲ್ತಿಯಲ್ಲಿದೆ. ನಾವು ಮಕ್ಕಳಿಗೆ ತಲೆ ಸ್ನಾನವನ್ನ ಎಷ್ಟು ಸರಿ ಮಾಡಿಸ್ಬೇಕು, ಈ ಒಂದು ಗೊಂದಲ ಎಲ್ಲಾ ತಾಯಂದ್ರಿಗೂ ಸಹ ಇರುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮುಂಚೆಯಿಂದನೂ ಅಂದ್ರೆ ಮನೆಯಲ್ಲಿ ಕೇಳ್ಕೊಳ್ಳಿ ಹೇಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ಮ ದಿನಕ್ಕೆ ಎರಡ್ ಸರಿ ಮಾಡಿಸ್ತಾ ಇದ್ದಾರಾ ಅಥವಾ ಪ್ರತಿನಿತ್ಯ ತಲೆ ಸ್ನಾನವನ್ನ ಮಾಡಿಸ್ತಾ ಇದ್ದಾರಾ ಅನ್ನೋದನ್ನ ಕೇಳ್ಕೊಂಡು ಹಿರಿಯರ ಒಂದು ಸಲಹೆ ಮೇರೆಗೆ ನೀವು ಸ್ನಾನವನ್ನ ಮಾಡಿಸಿ. ಇಲ್ಲ ಯಾರು ಇಲ್ಲ ನಮಗ್ ಗೊತ್ತಾಗ್ತಾ ಇಲ್ಲ ಹೇಗ್ ಮಾಡ್ಸೋದು ಅಂತ ಹೇಳಿದ್ರೆ ನೀವು ಒಂದಿನ ಬಿಟ್ಟು ಒಂದು ದಿನ ತಲೆ ಸ್ನಾನವನ್ನ ಮಕ್ಳಿಗೆ ಅಂದ್ರೆ ಆ, ಚಿಕ್ಕ ಮಕ್ಳಿಗೆ ಮಗುಗೆ ಸ್ನಾನ ಮಾಡಿಸಬಹುದು. ಇಲ್ಲ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ತಲೆ ಸ್ನಾನ ಮಾಡಿಸುವ ರೂಢಿ ಇದೆ ಅಂತ ಹೇಳಿದ್ರೆ ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ತಲೆ ಗುಂಡುಗಾಗ್ಲಿ ಅಂತ ಜೋರಾಗಿ ತಲೆಯನ್ನ ಹೊಡಿತಾ ಇರ್ತಾರೆ. ಆಮೇಲೆ ತಲೆಗೆ ಆಕ್ಚುಲಿ ಹಿಂದಿಂದು ಆಮೇಲೆ ಮುಂದಿಂದು ಹೀಗೆ ನಾಲ್ಕು ಭಾಗಗಳಾಗಿ ಇದ್ದಾಗ ಈ ನಡುವೆ ಒಂದು ರಂಧ್ರದಂತೆ ನಮಗ್ ಗೊತ್ತಾಗುತ್ತೆ. ಅದು ಇನ್ನು ಕಂಪ್ಲೀಟ್ ಆಗಿ ಅದು ಸೇರ್ಕೊಂಡಿರಲ್ಲ. ಅದು ಸೇರ್ಕೊಳ್ಳೋದಕ್ಕೆ ಎಂಟು ತಿಂಗಳು ಅಥವಾ ಒಂಬತ್ತು ತಿಂಗಳು ಬೇಕಾಗತ್ತೆ. ಕೆಲವೊಬ್ಬರು ಮಗುಗೆ ಇದು ವ್ಯತ್ಯಾಸವಾಗತ್ತೆ, ಕೆಲವ್ರಿಗೆ ಬೇಗ ಕೂಡ್ಕೊಳ್ಳುತ್ತೆ, ಕೆಲವ್ರಿಗೆ ಬೇಗ ಕೂಡ್ಕೊಳ್ಳೋದಿಲ್ಲ. ಸೊ ಇಲ್ಲಿ ನಮಗೆ ಎಣ್ಣೆ ಹಾಕ್ದಂಗೆಲ್ಲ ಎಣ್ಣೆ ಹೀರ್ಕೊಳ್ಳುತ್ತೆ, ತುಂಬಾ ಎಣ್ಣೆ ಕುಡಿತಾ ಇದೆ, ಇದು ತುಂಬಾ ಒಳ್ಳೇದು ಅಂತ ಎಣ್ಣೆಯನ್ನ ಜಾಸ್ತಿ ಜಾಸ್ತಿ ತಲೆಗೆ ಹಚ್ತಾ ಇರ್ತಾರೆ. ಇದನ್ನು ಸಹ ನಾವು ಮಾಡ್ಬಾರ್ದು. ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನ ಹಚ್ಬಿಟ್ಟು ತಲೆ ಸ್ನಾನವನ್ನ ಮಾಡ್ಬೇಕು. ನಾವು ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಮಕ್ಳಿಗೆ ಜೋರಾಗಿ ತಟ್ಟೋದಾಗ್ಲಿ, ಯಾಕೆ ಹೀಗೆ ತಟ್ತಾರೆ ಅಂದ್ರೆ ಮಗುವಿನ ತಲೆ ಗುಂಡುಗಾಗ್ಲಿ ಚೆನ್ನಾಗಿ ಒಂದು ಆಕಾರವನ್ನ ಪಡೀಲಿ ಅಂತ ಜೋರ್ ಜೋರಾಗಿ ಮಕ್ಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ತಲೆ ಸ್ನಾನವನ್ನ ತಟ್ತಾರೆ. ಹಾಗೆಲ್ಲ ತಟ್ಟೋದ್ರಿಂದ ಕೆಲವೊಂದು ಸರಿ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ಬಹುದು, ತಲೆಯಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ಬಹುದು ಮೆದುಳಿನಲ್ಲಿ. ಸೊ ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಜಾಗರೂಕರಾಗಿ ತಲೆ ಸ್ನಾನವನ್ನ ಮಗುಗೆ ಮಾಡಿಸ್ಬೇಕಾಗತ್ತೆ. ಆಮೇಲೆ ಎಷ್ಟು ಸರಿ ನಾವು ವಾರದಲ್ಲಿ ತಲೆ ಸ್ನಾನ ಮಾಡಿಸ್ಬೇಕು ಅನ್ನುವ ಒಂದು ಪ್ರಶ್ನೆ ಎಲ್ಲರಿಗೂ ಸಹ ಇರುತ್ತೆ. ನೀವು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸನಾದ್ರೂ ತಲೆ ಸ್ನಾನ ಮಾಡಿಸ್ಬಹುದು, ಅಥವಾ ಎರಡು ದಿನಕ್ಕೆ ಒಂದು ಸರಿ ತಲೆ ಸ್ನಾನವನ್ನ ಮಾಡಿಸ್ಬಹುದು. ಆಮೇಲೆ ಯಾವಾಗ್ಲೂ ಸಹ ಮಕ್ಕಳ ಒಂದು ಆರೋಗ್ಯವನ್ನ ನಾವು ಗಮನಿಸಿ ಅದಕ್ಕೆ ತಕ್ಕಂತೆ ತಲೆ ಸ್ನಾನವನ್ನ ಮಾಡಿಸ್ಬೇಕಾಗತ್ತೆ. ಮಕ್ಕಳ ಆರೋಗ್ಯದಲ್ಲಿ ತುಂಬಾ ಏರುಪೇರಿದೆ ಅಂದ್ರೆ ತುಂಬಾ ಸೂಕ್ಷ್ಮವಾಗಿದ್ದಾರೆ ಮಕ್ಕಳು, ಅಷ್ಟು ರೋಗ ನಿರೋಧಕ ಶಕ್ತಿ ಇಲ್ಲ, ಎವ್ರಿ ಡೇ ನಾವು ತಲೆ ಸ್ನಾನ ಮಾಡಿಸಿದಾಗ ಶೀತ ಆಗ್ತಾ ಇದೆ, ಮಗುಗೆ ಜ್ವರ ಬರ್ತಾ ಇದೆ, ಈ ತರ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ಅಂದಾಗ ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಅಷ್ಟೇ ತಲೆ ಸ್ನಾನವನ್ನ ಮಾಡಿಸ್ಬೇಕು. ಆಮೇಲೆ ಯಾವುದೇ ತರದ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಮಗು ಜೊತೆಗೆ ವೈದ್ಯರ ಸಲಹೆ ತೆಗೆದುಕೊಳ್ಳಲೇಬೇಕು. ವೈದ್ಯರ ಸಲಹೆ ಮೇರೆಗೆ ಮಕ್ಕಳಿಗೆ ಯಾವ ಬೇಕು ಮಾರ್ಪಾಡು ಅವುಗಳನ್ನ ನಾವು ಮಾಡಬಹುದು. ಆಮೇಲೆ ತಲೆ ಸ್ನಾನ ಮಾಡಿಸಿದಾದ್ಮೇಲೆ ತುಂಬಾ ಜೋರಾಗಿ ಮಗುಗೆ ಉಜ್ಜೋದಾಗ್ಲಿ ಇವುಗಳನ್ನೆಲ್ಲಾನು ಸಹ ತಡೆಗಟ್ಟಬೇಕು. ತಲೆಯನ್ನ ಮೆತ್ತಗೆ ಒರೆಸ್ಬೇಕು ಮಕ್ಕಳಿಗೆ ಯಾವಾಗ್ಲೂ ಸಹ ತಲೆ ಸ್ನಾನ ಆದ್ಮೇಲೆ. ತಲೆ ಸ್ನಾನ ಮಾಡಿಸಿ ಆದ್ಮೇಲೆ ನೀವು ಆದಷ್ಟು ನೀರು ಇಲ್ಲದೆ ರೀತಿಯಲ್ಲಿ ತಲೆಯನ್ನ ಒಣಗೋ ರೀತಿಯಲ್ಲಿ ಮಗುಗೆ ಒರೆಸ್ಬೇಕಾಗತ್ತೆ. ಇವೆಲ್ಲ ವಿಷಯಗಳನ್ನು ಸಹ ಗಮನದಲ್ಲಿಟ್ಕೊಂಡಿರ್ಬೇಕು. ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ಮನೆಯಲ್ಲಿ ತಾಯಂದ್ರು ಮನೆಯಲ್ಲೇ ಇದ್ದಾರೆ, ಆರು ತಿಂಗಳಾದ್ಮೇಲೂ ಸಹ ಯಾವುದೇ ಒಂದು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳ್ದಾಗ ಆಗ ಅವರಿಗೆ ತಕ್ಕಂತೆ ತಲೆ ಸ್ನಾನವನ್ನ ಮಕ್ಕಳಿಗೆ ಮಾಡಿಸ್ತಾರೆ. ಆದರೆ ಯಾವುದೇ ಚಿಕ್ಕ ಒಂದು ಕೆಲ್ಸಕ್ಕೆ ಹೋದ್ರೂ ಸಹ ವರ್ಕಿಂಗ್ ವಿಮೆನ್ ಇದ್ದಾಗ ಅವರಿಗೆ ಈ ಒಂದು ಕೆಲಸ ದೊಡ್ಡದಾಗಿ ಕಾಣಿಸುತ್ತೆ. ತಲೆ ಸ್ನಾನ ಮಾಡ್ಸೋದಕ್ಕೆ ಟೈಮ್ ಜಾಸ್ತಿ ಬೇಕು, ನನಗ್ ಬೆಳಗ್ಗೆ ಮಾಡ್ಸಕ್ ಆಗ್ತಾನೆ ಇಲ್ಲ, ಈ ರೀತಿಯಾಗಿ ತಾಯಂದ್ರು ಆಲೋಚನೆ ಮಾಡ್ತಾ ಇರ್ತಾರೆ. ನಿಮಗೆ ಬೆಳಗ್ಗೆ ಮಾಡ್ಸಕ್ ಆಗ್ದಿದ್ರುನು ಸಹ ನೀವು ಮನೆಗೆ ಬಂದಾದ್ಮೇಲೆ ಸ್ನಾನವನ್ನ ಮಕ್ಕಳಿಗೆ ತಲೆ ಸ್ನಾನವನ್ನ ಮಾಡಿಸ್ಬಹುದು. ಹಲವಾರು ತಾಯಂದ್ರು ನನ್ಗೆ ಬೆಳಗ್ಗೆ ಮಾಡ್ಸಕ್ ಆಗ್ತಾ ಇಲ್ಲ, ಬೇರೆ ಮಕ್ಳ ತರ ನನ್ ಮಕ್ಳನ್ನ ನೋಡ್ಕೊಳಕ್ ಆಗ್ತಿಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇರ್ತಾರೆ. ಈ ಒಂದು ಗೊಂದಲವನ್ನ ನೀವು ಮಾಡ್ಕೊಳ್ಬೇಡಿ. ನಿಮಗೆ ಸಮಯ ಸಿಕ್ಕಾಗ ಮಕ್ಕಳಿಗೆ ತಲೆ ಸ್ನಾನ ಮಾಡಿಸಿದ್ರಿಂದನೂ ಯಾವುದೇ ಒಂದು ಅಪಾಯ ಆಗುವುದಿಲ್ಲ. ಸೊ ತಲೆ ಸ್ನಾನದ ಬಗ್ಗೆ ಹಲವಾರು ವಿಷಯಗಳು ಈ ಒಂದು ವಿಡಿಯೋ ಮೂಲಕ ತಲುಪಿಸ್ಬೇಕು ತಾಯಂದ್ರಿಗೆ ಅಂತ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಷಯ ಉಪಯುಕ್ತ ಆಗಿದ್ರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.